ನನ್ನ ಹೆಸರು ಗೀತಾ, ನನ್ನ ಸೊಸೆ ಹೆಸರು ನೀತಾ. ನಿಜ ಹೇಳಬೇಕು ಅಂದರೆ ನನಗೆ ನನ್ನ ಸೊಸೆನ ಕಂಡ್ರೆ ಆಗಲ್ಲ. ಆದರೆ ನನ್ನ ಸೊಸೆನೂ ಏನು ಕಮ್ಮಿ ಇಲ್ಲ ಕಣ್ರಿ, ಯಾಕಂದರೆ ಅವಳಿಗೂ ನನ್ನ ಕಂಡ್ರೆ ಆಗಲ್ಲ. ಹಾಗೆ ನಮ್ಮ ಮನೆಯಲ್ಲಿ ನಾನು ಸೇರಾದರೆ ನನ್ನ ಸೊಸೆ ಇದ್ದಾಳಲ್ಲ, ಅವಳು ಸವಾ ಸೇರು. ಕರೆಕ್ಟಾಗಿ ಹೇಳಿದ್ರಿ ಅತ್ತೆ. ಏನು ನಿಮಗೆಲ್ಲ ಕನ್ಫ್ಯೂಸ್ ಆಯ್ತಾ? ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಷ್ಟೊತ್ತು ಮಾತಾಡಿದ್ದು ನಮ್ಮ ಅತ್ತೆ ಗೀತಾ, ಈಗ ಮಾತಾಡ್ತಿರೋದು ನಾನು, ಅವ್ರ ಸೊಸೆ ನೀತಾ. ನಮ್ಮತ್ತೆ ಏನು ಕಮ್ಮಿ ಇಲ್ಲ ಗೊತ್ತಾ? ನಾನು ಚಾಪೆ ಕೆಳಗೆ ನುಗ್ಗಿದ್ರೆ ಅವರು ರಂಗೋಲಿ ಕೆಳಗೆ ನುಗ್ಗಿಬಿಡ್ತಾರೆ. ಹೀಗೆ ನಮ್ಮ ಮನೆಯಲ್ಲಿ ನಂದು ಮತ್ತೆ ನಮ್ಮತ್ತೆದು ಜಟಾಪಟಿ ನಡೀತಾನೆ ಇರುತ್ತೆ. ಅದಕ್ಕೆ ನಂದು ನಮ್ಮತ್ತೆ ಇಂಥ ಕೆಲವೊಂದು ಝಲಕ್ನ ನಿಮ್ಮ ಮುಂದೆ ಇಡೋ ಚಿಕ್ಕ ಪ್ರಯತ್ನ ಇದು. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವತ್ತೊಂದಿನ ನಮ್ಮ ಮಾವಂಗೆ ಏನೋ ಸ್ಪೆಷಲ್ ಆಗಿರೋ ತಿಂಡಿ ತಿನ್ನಬೇಕು ಅಂತ ಅನಿಸಿತ್ತಂತೆ. ಅದಕ್ಕೆ ನಮ್ಮ ಮಾವ ನಮ್ಮ ಅತ್ತೆನ ಕರೆದು ಸಂಜೆ ಬರೋದ್ರೊಳಗೆ ಏನಾದರೂ ಸ್ಪೆಷಲ್ ಆಗಿ ತಿಂಡಿ ಮಾಡು ಅಂತ ಹೇಳಿದರು. ಆದರೆ ನಮ್ಮ ಅತ್ತೆಗೆ ಕೆಲಸ ಮಾಡೋದು ಅಂದರೆ ಕೈ ಕಾಲು ಸೊಂಟ ನೋವೆಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡುತ್ತೆ. ಹಾಗಾಗಿ ಅವರು ನನ್ನನ್ನು ಕರೆದು, ನೀತಾ ನೋಡು, ನನಗೆ ಹುಷಾರಿಲ್ಲ, ಬೆಳಿಗ್ಗೆಯಿಂದ ಯಾಕೋ ಕೈಕಾಲು ಸೊಂಟ ಎಲ್ಲ ನೋಯ್ತಿದೆ ಅಂತ ಅಂದರು. ಅದಕ್ಕೆ ನಾನು, ಹೌದಾ ಅತ್ತೆ, ಹಾಗಿದ್ರೆ ನೋವಿನೆಣ್ಣೆ ಏನಾದರೂ ಹಚ್ಚಲಾ ಅಂತ ಕೇಳಿದೆ. ಅದಕ್ಕೆ ನಮ್ಮತ್ತೆ, ಅದೇನು ಬೇಡ, ನನ್ನ ಕೈ ಇದೆ, ನಾನು ಹಚ್ಕೋತೀನಿ, ಅದೇನೋ ನಿಮ್ಮ ಮಾವನಿಗೆ ಇವತ್ತು ರುಚಿಯಾಗಿ ತಿನ್ನೋಕೇನೋ ಬೇಕಂತೆ, ಅದಕ್ಕೆ ಸಂಜೆ ಅವ್ರು ಬರೋದ್ರೊಳಗೆ ಏನಾದರೂ ಮಾಡಿಡು ಅಂದರು. ಸರಿ ಅಂತ ನಾನು ಯೂಟ್ಯೂಬ್ ನೋಡಿಕೊಂಡು ಒಂದು ಸ್ಪೆಷಲ್ ಸ್ವೀಟ್ ಮಾಡಿದ್ದೆ. ಅದು ಫಸ್ಟ್ ಟೈಮ್ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಾ ಇದ್ದಿದ್ರಿಂದ ಒಂದ್ಸಲ ವೀಡಿಯೋ ನೋಡಿದೆ, ಆದರೆ ಏನೂ ಅರ್ಥ ಆಗಲಿಲ್ಲ. ಅದಕ್ಕೆ ವಿಡಿಯೋನ ಪಾಸ್ ಮಾಡಿ ಮಾಡಿ ಅಂತೂ ಇಂತೂ ತಿಂಡಿ ಮಾಡಿಟ್ಟು ನಮ್ಮ ಅತ್ತೆನ ಕರೆದು, ಅತ್ತೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಅಂದರೆ ಆ ಅಮ್ಮ ಏನು ಅನ್ಬೇಕು, ಅಯ್ಯೋ ಅದೇನೋ ಮಾಡಿದ್ಯಾ ಅಂತ ಗೊತ್ತು, ಮತ್ತೆ ಅದನ್ನು ಬೇರೆ ಯಾರು ಟೇಸ್ಟ್ ಮಾಡಿ ನೋಡ್ತಾರೆ, ಅಲ್ಲೇ ಇಡು, ನಿಮ್ಮ ಮಾವ ಬಂದು ತಿಂದು ಹೇಳ್ತಾರೆ ಅಂದರು. ಈ ಅಮ್ಮನ ಕೇಳಿದ್ದೇ ತಪ್ಪಾಯ್ತು ಅಂತ ಅದನ್ನೆಲ್ಲ ಹಾಗೆ ಇಟ್ಟು ನಾನು ಬೇರೆ ಕೆಲಸ ಮಾಡೋಕೆ ಹೋದೆ. ಸಂಜೆ 5 ಗಂಟೆ ಆಯಿತು. ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಒಟ್ಟಿಗೆ ಮನೆಗೆ ಬಂದರು. ಆಗ ಅತ್ತೆ ಅವರೆಲ್ಲ ಕೈಕಾಲು ತೊಳೆದು ಬರ್ತಿದ್ದಂತೆ ನನಗೆ ಸ್ವೀಟ್ ಹಾಕ್ಕೊಡೋಕ್ಕೆ ಹೇಳಿದರು. ಸರಿ ಅಂತ ನಾನು ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ಅರ್ಧಕ್ಕರ್ಧ ಸ್ವೀಟ್ಸ್ ಖಾಲಿ ಆಗಿತ್ತು. ನಾನು ಒಂಚೂರು ತಿಂದಿಲ್ಲ, ಅತ್ತೆನೂ ಅವಾಗ ಕರೆದ್ರೆ ಬರಲಿಲ್ಲ, ಮತ್ತೆ ಯಾರು ತಿಂದಿರಬೇಕು ಅಂತ ಯೋಚನೆ ಮಾಡ್ತಾನೆ ನಮ್ಮ ಯಜಮಾನ್ರಿಗೆ ಮತ್ತು ಮಾವನಿಗೆ ಸ್ವೀಟ್ಸ್ ಹಾಕ್ಕೊಟ್ಟು ಅಲ್ಲೇ ಅತ್ತೆ ಪಕ್ಕ ನಿಂತ್ಕೊಂಡೆ. ಆಗ ಅತ್ತೆ ತುಪ್ಪದ ವಾಸನೆ ಹೊಡಿತಾ ಇದ್ರು. ಆವಾಗಲೇ ಗೊತ್ತಾಯಿತು ಇವರೇ ತಿಂದಿರೋದು ಅಂತ. ಇವರು ಮಹಾಕಳ್ಳಿ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ ಮಾವನಿಗೆ ನಾನು ಮಾಡಿಟ್ಟಿದ್ದ ಸ್ವೀಟ್ ಇಷ್ಟ ಆಗುತ್ತೋ ಇಲ್ಲೋ ಅಂತ ಯೋಚನೆ ಮಾಡ್ತಾ ಇರುವಾಗ ಮಾವ ಸ್ವೀಟ್ ತಿಂದವರೇ, ಸೂಪರ್ ಸೂಪರ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಹೋಟೆಲ್ನಲ್ಲಿ ಸಿಗೋದಕ್ಕಿಂತ ಚೆನ್ನಾಗಿದೆ ಅಂತ ಹೊಗಳೋಕ್ಕೆ ಶುರು ಮಾಡಿದರು. ಅಂದಹಾಗೆ ಯಾರು ಮಾಡಿದ್ದಿದ್ದನ್ನ, ನೀತಾ ನೀನು ಮಾಡಿದ್ದೀಯನಮ್ಮ ಅಂತ ಕೇಳಿದರು. ಅದಕ್ಕೆ ನಾನು ಹೌದು ಅಂತ ಅನ್ನೋಷ್ಟರಲ್ಲಿ ಅಲ್ಲೇ ಪಕ್ಕಕ್ಕಿದ್ದ ಅತ್ತೆ, ಅಯ್ಯೋ ಅವಳಲ್ಲ ಮಾಡಿದ್ದು, ನಾನು ಮಾಡ್ದೋಳು ಅಂತ ಸುಳ್ಳು ಹೇಳ್ಬಿಟ್ರು.
ಆ ಏನು ಇವ್ರು ಮಾಡಿದ್ದ ಅಂತ ನಾನು ಅವ್ರು ಸುಳ್ಳು ಹೇಳ್ತಿರೋ ಬಾಯನ್ನೇ ನೋಡ್ತಿದ್ದೆ. ಆದರೂ ನಮ್ಮತ್ತೆ ಸ್ವಲ್ಪ ಕೂಡ ಅಂಜಿಕೆ ಇಲ್ಲದೆ ಮಾವನೆದುರು ಸುಳ್ಳು ಹೇಳ್ತಿದ್ರು. ಅಷ್ಟೊತ್ತಿಗೆ ಅಲ್ಲೇ ಇದ್ದ ನನ್ನ ಗಂಡ, ಅಮ್ಮ ನೀನು ಮಾಡಿದ್ದಕ್ಕೆ ಇಷ್ಟೊಂದು ಚೆನ್ನಾಗಿದೆ, ಅದೇ ನೀತಾ ಮಾಡಿದರೆ ಅಷ್ಟೇ ಯಾರೂ ತಿನ್ನೋಕ್ಕಾಗ್ತಿರ್ಲಿಲ್ಲ ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ರು. ಆಗ ನಾನು ಇಲ್ಲ ಅದು ನಾನು ಅಂತ ಹೇಳೋಷ್ಟರಲ್ಲಿ ಅತ್ತೆ, ಹಾ ನೀತಾ ನಂಗೆ ಗೊತ್ತು ನಿಂಗೂ ತಿನ್ನಬೇಕು ಅಂತ ಅನಿಸ್ತಿದೆ ಅಲ್ವಾ, ನಿಂಗೂ ಸ್ವಲ್ಪ ಇಟ್ಟಿದ್ದೀನಿ, ಹೋಗಿ ತಿನ್ನು ಹೋಗು ಅಂತ ನನ್ನ ಕಳಿಸ್ಬಿಟ್ರು. ಹೋಗು ಹೋಗು ನೀನು ಸ್ವಲ್ಪ ಟೇಸ್ಟ್ ಮಾಡು ಅಂತ ನನ್ನನ್ನು ಅಲ್ಲಿ ನಿಲ್ಲೋಕ್ಕೂ ಬಿಡದೆ ಅಡುಗೆ ಮನೆ ಕಡೆಗೆ ಕಳಿಸಿದ್ರು. ಅವರು ಮಾತ್ರ ತಾನು ಮಾಡದೇ ಇರೋ ಕೆಲಸಕ್ಕೆ ಎಲ್ಲರ ಕೈಯಿಂದ ಪುಕ್ಸಟ್ಟೆಯಾಗಿ ಹೊಗಳಿಸ್ಕೊಳ್ತಿದ್ರು. ಇದನ್ನು ನೋಡಿ ನನ್ನ ಹೊಟ್ಟೆ ದಗದಗ ಅಂತ ಉರಿಯೋಕೆ ಶುರುವಾಯಿತು. ಕೊನೆ ಪಕ್ಷ ಈ ವಿಷಯನ ನನ್ನ ಗಂಡನಿಗಾದರೂ ಹೇಳೋಣ ಅಂದರೆ ಅಯ್ಯಪ್ಪ ಇನ್ನೂ ತಿನ್ನೋದ್ರಲ್ಲೇ ಇದ್ದರು. ಕೊನೆಗೆ ನನಗೆ ಥಟ್ಟಂತ ಒಂದು ಉಪಾಯ ಹೊಳಿತು. ತಕ್ಷಣ ನಾನು ನನ್ನ ಫೋನ್ನ ಕೈಗೆತ್ಕೊಂಡು ನನ್ನ ಗಂಡನ ಅಕ್ಕನಿಗೆ ಫೋನ್ ಮಾಡಿ, ನಿಮ್ಗೆ ಗೊತ್ತಾ ಇವತ್ತು ಅತ್ತೆ ಒಂದು ಸಖತ್ತಾಗಿರೋ ಸ್ವೀಟ್ ಮಾಡಿದರು, ಅದು ಹೇಗಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂದರೆ ಮಾವ ಅಂತೂ ಅತ್ತೆನ ತುಂಬ ಹೊಗಳ್ತಿದ್ರು. ನೀವು ಅತ್ತೆನ ರೆಸಿಪಿ ಕೇಳ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಮಾಡಿ ಅಂತ ಹೇಳಿದೆ. ಅದಕ್ಕೆ ನನ್ನ ಗಂಡನ ಅಕ್ಕ ರೆಸಿಪಿಗೋಸ್ಕರ ಅವರಮ್ಮನ ಗಂಟು ಬಿದ್ದರು. ಮೊದಲೇ ಅವರಿಗೆ ಸ್ವಲ್ಪ ತಲೆಯಲ್ಲಿ ಹುಳ ಬಿಟ್ಟರೆ ಸಾಕು, ಅಯ್ಯಮ್ಮ ಅದು ಗೊತ್ತಾಗೋವರೆಗೂ ಬಿಡೋದೇ ಇಲ್ಲ. ನಮ್ಮ ಅತ್ತೆಗಂತೂ ಆಮೇಲೆ ಹೇಳ್ತೀನಿ ಆಮೇಲೆ ಹೇಳ್ತೀನಿ ಅಂತ ಹೇಳಿ ಹೇಳಿ ಸಾಕಾಯಿತು. ಆದರೂ ಅವ್ರ ಮಗಳು ಮಾತ್ರ ನೀನು ಇವಾಗಲೇ ಹೇಳಬೇಕು ಅಂತ ಗಂಟು ಬಿದ್ದರು. ಆಗ ಅಲ್ಲೇ ಇದ್ದ ಮಾವ ಮತ್ತು ನನ್ನ ಗಂಡ, ಅಯ್ಯೋ ಹೇಳಮ್ಮ ಎಷ್ಟೊತ್ತು ಮಾಡ್ತೀಯಾ, ಪಾಪ ಅವಳು ಅವಳ ಗಂಡನಿಗೆ ಮಾಡ್ಕೊಡ್ಬೇಕಂತಿದ್ದಾಳೆ, ಹೇಳ್ಕೊಡು ನೀನು ಅಂದರು. ಎಲ್ಲರೂ ರೆಸಿಪಿ ಹೇಳು ಹೇಳು ಅಂದಿದ್ದು ಕೇಳಿ ಅತ್ತೆ ಫುಲ್ ಟೆನ್ಷನ್ ಆಗಿ, ಹೇ ನಾನೆಲ್ಲ ಕಣೆ ಮಾಡಿದ್ದು, ನೀತಾ ಮಾಡಿದ್ದು ಅಂತ ಹೇಳಿಬಿಟ್ರು. ಆಗ ಅಲ್ಲಿದ್ದವರೆಲ್ಲ ತಿರುಗಿ ನಮ್ಮ ಅತ್ತೆನ ಒಂದ್ಸಲ ನೋಡಿದರು. ಪಾಪ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಜಂಬ ಕೊಚ್ಕೊಳ್ತಿದ್ದ ಅತ್ತೆ ಪೆಚ್ಚು ಮೋರೆ ಹಾಕ್ಕೊಂಡು ನಿಂತಿದ್ರು. ಅವ್ರನ್ನ ನೋಡಿ ನಂಗಂತೂ ನಗು ತಡೆಯೋಕ್ಕಾಗಲೇ ಇಲ್ಲ. ಹೀಗೆ ಎಲ್ಲರ ಮುಂದೆ ಬಿಟ್ಟಿಯಾಗಿ ಹೊಗಳಿಸ್ಕೊಳ್ಳೋಕೆ ಹೋದ ಅತ್ತೆ ಕತೆ ನಾಯಿ ಪಾಡಾಗಿತ್ತು. ಆಮೇಲೆ ನಾನೊಂದ್ಸಲ ನಮ್ಮ ಅತ್ತೆನ ಹಿಂಗೆ ತಿರುಗಿ ನೋಡಿದೆ. ಅತ್ತೆ ಮನಸ್ಸೊಳಗೆ ಏನೋ ಲೆಕ್ಕ ಹಾಕ್ತಿದ್ರು. ಬಹುಶಃ ನಂಗೇನಾದರೂ ಮಾಡಬೇಕು ಅಂತ ಸ್ಕೆಚ್ ಹಾಕ್ತಿದ್ರು ಅನ್ಸುತ್ತೆ. ಸರಿ ಹಾಗಿದ್ರೆ ನನ್ನ ಸಿಕ್ಸೋದಕ್ಕೆ, ನಮ್ಮ ಮಾವನ ಕೈಯಿಂದ ಬೈಸೋದಕ್ಕೆ ನಮ್ಮತ್ತೆ ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡ್ತಾರೆ ಅಂತ ನೋಡೋಕೆ ನೀವು ಮುಂದಿನ ವಿಡಿಯೋನ ನೋಡೋದನ್ನು ಮರಿಬೇಡಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.